ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟದ್ದು, ಮೇಡಮ್ ಕೊಟ್ಟದ್ದು, ಇದು ಅವ್ರು ಕೊಟ್ಟದ್ದು ಅನ್ನುವಂಥದ್ದು ಒಂದು 8-10 ನೀವು ನಮ್ಗೆ ಕೊಡ್ತೀರಿ ಅನ್ನೋ ನಂಬಿಕೆ ನಮಗಿದೆ. ಗೋಪಾಲ್ ಪೂಜಾರ್ ತಕ ಬರ್ತಾರೆ. ನಾವು ಬೆಂಗಳೂರಿಗೆ ಅವ್ರನ್ನೇ ಬಿಟ್ಟು ಬಿಟ್ಟಿದ್ದು. ಗೌರ್ಮೆಂಟ್ ಇದು ಏನಿದ್ರು ಗೋಪಾಲ್ ಪೂಜಾರಿ ನೀವು ಮಾಡ್ಕೊ ಬನ್ನಿ. ಊರ್ ಬದಿ ನಾ ಕಂಡ್ಕಂತೆ ಅಂದ್ರೆ ನಮ್ಮಲ್ಲ ಕಾಂಬಿನೇಷನ್ ಇದೆ ಮೇಡಮ್. ಇಲ್ಲಿ ಊರ್ ಬದಿ ನಾ ಕಂಡ್ಕಂತೆ, ಅನುದಾನ ನೀವು ತಕ ಬನ್ನಿ. ಏನಂದ್ರೆ ಕಾದು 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 ಗೋಪಾಲ್ ಪೂಜಾರಿ ಒಟ್ಟಿಗೆ ಮಾತಾಡುವ ಒಂಚೂರು ಮೇಡಮ್ ಅರ್ಥ ಮಾಡಿಸೋ, ಏನಾದ್ರು ಮಾಡುವ. ಮೇಡಮ್, ನಮ್ಮ ಕ್ಷೇತ್ರದಂತ ಒಳ್ಳೆ ಕ್ಷೇತ್ರ ನಿಮ್ಗೆ ಇಲ್ಲೆಲ್ಲೂ ಸಿಕ್ಕುವುದಿಲ್ಲ ಮೇಡಮ್. ಜನರ ಪರವಾಗಿ ನಾನು, ಸರ್ಕಾರದ ಪರವಾಗಿ ಗೋಪಾಲ್ ಪೂಜಾರ್, ಒಳ್ಳೆ ಕಾಂಬಿನೇಷನ್ನಲ್ಲಿ ನಿಮ್ಮನ್ನು ಸ್ವಾಗತ ಮಾಡಿ ಕೂರಿಸಿ ನಾನೇನು ಹೇಳಲಿಕ್ಕಿದೆ ಅದಕ್ಕಿಂತ 10 ಪಟ್ಟು 10 ಬಾರಿ ಅವ್ರು ಬಡ್ಕಂತಿದ್ದಾರೆ. ಇಬ್ಬರು ಸೇರಿ ಒಂದು ದಾಖಲೆ ಮಾಡ್ಬೇಕಂತಿದ್ದೇವೆ. ಏನು ಕೇಳಿದ್ರೆ ಇಲ್ಲಿನ ರೆವಿನ್ಯೂ ಸಮಸ್ಯೆಗಳು, 94C ಅಕ್ರಮ ಸಕ್ರಮ, ಬೈಂದೂರು ತಾಲೂಕು, ಇವತ್ತಿಗೆ ಬೈಂದೂರು ತಾಲೂಕಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೆ, ಬೈಂದೂರು ಕ್ಷೇತ್ರ ಇನ್ನು ಉಳಿತು ಮಾಡಬೇಕು ಅಂತಿದ್ದೇವೆ. ಆದ್ರೆ ನಮ್ಮ ಕೊರತೆ ಅವ್ರು ಹೇಳಿದಾಗೆ 3-3 ವಿಲೇಜ್ಗೆ ಒಂದು VA, ಆಗಾಗ ಟ್ರಾನ್ಸ್ಫರ್ ಆಗುವಂತ ತಹಶೀಲ್ದಾರು, ಒಂದ್ಸರ್ತಿ ಹಿಡಿದು ಮುಗಿಸ್ಲಿಕ್ಕೆ ಆಗುದಿಲ್ಲ. ಒಂದು ಸಣ್ಣ ವಿಷಯ, ಒಟ್ಟು ಇವತ್ತೊಂದು 50 ಹತ್ರ ಕೊಡ್ತೇವೆ 94C, ಇದುವರೆಗೆ ಒಂದು 100-150 ಕೊಟ್ಟಿದ್ದೇವೆ ಹೇಳ್ತೇವೆ. ಕೊಡಬಹುದಾದ 94C ಇರುವುದು 178. ನೀವು ಇನ್ನೊಂದ್ ಸರ್ತಿ ಎರಡು ಸರ್ತಿ ಬಂದು ಇದು ಕೊಟ್ಟರೆ ಮುಗೀತದೆ. ಅರ್ಜಿ 12,320 ಇದೆ, 12,320 ಗೊತ್ತಾಯ್ತಾ ಮೇಡಮ್? ಎಲಿಜಿಬಲ್ ಇಷ್ಟೇ 12,320. ಸಮಸ್ಯೆ ಏನು ಕೇಳಿದ್ರೆ ನಮ್ಮಲ್ಲಿರುವ ಕುಮ್ಕಿಗೆ ನಾವು ಕೊಡುವುದಿಲ್ಲ, ಫಾರೆಸ್ಟ್ ಇದೇನಾದ್ರು ಬಂತಂದ್ರೆ ನಾವು ಕೊಡುವುದಿಲ್ಲ. ಈ ಸಮಸ್ಯೆ ಇದೆ. ನಾವೀಗ ಇದಿಷ್ಟು ಕೊಟ್ಟು ಮುಗಿಸ್ತೇವೆ, ಗೋಪಾಲ್ ಪೂಜಾರಿ ಇದಿಷ್ಟು ಕೊಟ್ಟು ಮುಗಿಸೋದಿಲ್ಲ, ಈಗ ಇದಕ್ಕೆ ಇನ್ನೊಂದು ವರ್ಷದಲ್ಲಿ ಮುಗಿಸ್ಬೋದು. ಆದ್ರೆ ಆ ಕುಮ್ಕಿ ಸಮಸ್ಯೆಯನ್ನ ಮುಂದಿನ ನಾವು ಹೋರಾಟವಾಗಿ ತಗೊಳ್ಳದೇ ಇದ್ರೆ ಈ 12,500 ಅರ್ಜಿ ನಾವು ಕಾತಾ ಇರುತ್ತೆ, ಏನ್ ಪಟೋಡಿಯಾರ ನಾವು ಕಾತಾ ಇರುತ್ತೆ, ಅವರೆಲ್ಲ ಹಳತಾತಾ ಇರ್ತಾರೆ, ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ಇವತ್ತು ಕೊಡ್ತಾರೆ, ಏನ್ ಗುಡಿಬೆಟ್ನಾರ ಅದೆಲ್ಲ ಹೋರಾಟ ಮಾಡ್ತಾ ಇರೋದು. ಅಕ್ರಮ ಸಕ್ರಮ ಸಮಿತಿಯಲ್ಲಿ ಮೇಡಮ್ ನಾವು ಇದ್ದೇವೆ, ನಿಮ್ಮ ಪಕ್ಷದ ಅಧ್ಯಕ್ಷರು ಗುಡಿಬೆಟ್ಟವರು ಇದ್ದಾರೆ, ನಾವು ಮೀಟಿಂಗ್ ಮಾಡ್ತೇವೆ ರೆಗ್ಯುಲರ್. ಎಲಿಜಿಬಲ್ ಮುಗಿದೋಯ್ತು, ಆಯ್ತು. ಈಗ ಎಷ್ಟು ಮೊನ್ನೆ 17-18 ಫೈಲ್ ಆಗುವಾಗ ನಮ್ದು ಎಲಿಜಿಬಿಲಿಟಿ ಮುಗೀತು. ಅರ್ಜಿ 3,500 ಇದೆ. ಇದಕ್ಕೆ ನಾವು ಉತ್ತರ ಕಂಡುಕೊಳ್ಳದೆ ಇದ್ರೆ, ನಾನಿದ್ದು 4 ಬಾರಿ ಶಾಸಕರಾದ ಗೋಪಾಲ್ ಪೂಜಾರಿ ಇದ್ರು, ಬಿಗಿ ರಾಜಕೀಯ ಮಾಡುವಂತ ಗುಡಿಬೆಟ್ಟವರಿದ್ದು, ನಾವು ರಾಜು ಪೂಜಾರಿ ಇದ್ದು, ಎಲ್ಲ ಇದ್ದು ಜನರಿಗೆ ಅಂತ ಮಾಡೋಕ್ಕಾಗ್ತಿಲ್ಲ. ಇದಕ್ಕೆ ಟೆಕ್ನಿಕಲ್ ಏನಾದ್ರೂ ಒಂದು ಸೊಲ್ಯೂಷನ್ ಕೊಡುವಂಥದ್ದು ಒಂದ್ಸರ್ತಿ ಬೆನ್ನು ನೀವು ಎಂತ ಬೇಕಿದ್ರು ಮಾಡದೇ ಇದ್ರು ಅಂದ್ರೆ ನಮ್ಮ ಮನಸ್ಸಿನಲ್ಲಿರೋದು ಈ ಟೆಕ್ನಿಕಲ್ಗೆ ನೀವು ಒಂದು ಸ್ವರ ಕೊಡ್ತೀರಿ ನಮ್ಗೆ ಅಂತೇಳಿ ನಮ್ಗಿದೆ. ಇದಕ್ಕೇನಾದ್ರೂ ನಾವು ಉತ್ತರ ಕಂಡುಕೊಳ್ಳದೆ ಇದ್ರೆ ನಮಗ್ ಮಾತ್ರ ಅಲ್ಲ, ಇಡೀ ಜಿಲ್ಲೆಗೂ ಒಂದ್ಸರ್ತಿ ಮೇಡಮ್ ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರದಲ್ಲಿ ಬೇರೆ ಏನ್ ಕೇಳೋದಿಲ್ಲ. 94C ಎಲ್ಲ ಒಂದು ಜೀವನದಲ್ಲಿ ಕೊಟ್ಟಾಗಿದೆ ಅಂತ ಆದ್ರೆ ಬಹುಶಃ ಅದಕ್ಕಿಂತ ದೊಡ್ಡ ಕೆಲಸ ಇಲ್ಲ ಅಂತ ಅಂದ್ಕೊಳ್ತೇನೆ. ನೀವು ಇದಕ್ಕೆ ಸಹಾಯ ಮಾಡ್ತೀರಿ ಅಂತ ಅಂದ್ಕೊಳ್ತೇವೆ. ಸಮಸ್ಯೆಗಳು ಮೇಡಮ್, ಅದಕ್ಕೆ ನಮಗೆ ಇಲ್ಲಿಯವರು ಉತ್ತರ ಕಂಡುಕೊಳ್ಳಿ ಕಷ್ಟ ಆಗ್ತಾ ಇದೆ. ಈಗ ಅನುದಾನಗಳು ನಮಗೊಂದು ಮನಸ್ಸಿನಲ್ಲಿದೆ. ಮೇಡಮ್ ಉಸ್ತುವಾರಿ ಸಚಿವರಾದಾಗ ನಮ್ಮ 5 ಜನ ಶಾಸಕರನ್ನು ಕರೆದು ಹೇಳಿದ್ರು, ಏನ್ ಕೇಳಿದ್ರೆ ನಾನು ವಿರೋಧ ಪಕ್ಷದಲ್ಲಿದ್ದಾಗಲೂ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗಲೂ ನನ್ನ ಕ್ಷೇತ್ರಕ್ಕೆ ಯಾವತ್ತೂ ಕೊರತೆ ಆಗದಷ್ಟು ಅನುದಾನ ಕೊಟ್ಟಿದ್ದಾರೆ. ಅದನ್ನು ಇವತ್ತು ನೆನ್ಪಿಡ್ತತೆ. ಒಂದು ರಾಜನಂತ ಒಬ್ಬ ಮುಖ್ಯಮಂತ್ರಿ ಇದ್ದಾಗ ಹೀಗಾಗಿದೆ ಅಂತ ಹೇಳಿ ನನ್ನ ಮನಸ್ಸಿನಲ್ಲೂ ಇದೆ. ಇವತ್ತೆಲ್ಲ ಮೇಡಮ್ ನಮ್ಗೆ ನ್ಯಾಯ ಕೊಡ್ತೀರಿ, ಒಂದಷ್ಟು ಅನುದಾನ ಕೊಡ್ತೀರಿ ಅನ್ನೋ ವಿಶ್ವಾಸ ನಮಗಿದೆ. ಸೊ ಆ ಇವತ್ತೆಲ್ಲ ನಾಳೆ ಆಗ್ತದೆ ಅನ್ನುವಂಥದ್ದು ಇದೆ. ಆದ್ರೆ ಈ ಒಂದಷ್ಟು ವಿಷಯಗಳು ಈಗ ನಮ್ಮಲ್ಲೀಗ ಇಂದಿರಾ ಕ್ಯಾಂಟೀನ್, ನಾನು ನಮ್ಮ ಮಿನಿಸ್ಟರ್ ಹತ್ರ ಆ ದಿವಸ ಎರಡು ವಿಷಯ ಕೇಳಬೇಕಂತ. ಒಂದು ಪಟ್ಟಣ ಪಂಚಾಯತ್ನ ಸಮಸ್ಯೆ, ಅದು ಗೋಪಾಲ್ ಪೂಜಾರ್ ತುಂಬಾ ಅದ್ರ ಬೆನ್ನಿಗೆ ಇದ್ದಾರೆ, ಅದು ಮಾಡಿ ಬೈಫರ್ಕೇಶನ್ ಆಗ್ಬೇಕು. ನಿಮಗೆ ಕುಂದಾಪುರ ಪೇಟೆ 5 ಕಿಲೋಮೀಟರ್ ವ್ಯಾಪ್ತಿಯ ಪಟ್ಟಣ ಪಂಚಾಯತ್ ಆದ್ರೆ ನಮ್ದೊಂದು 25 ಕಿಲೋಮೀಟರ್ ಹತ್ತ ಅಷ್ಟು ದೊಡ್ಡ ಪಟ್ಟಣ ಪಂಚಾಯತ್ ಅಂದ್ರೆ ಅಳತೆಗೋಸ್ಕರ ಮಾಡಿದ್ರು, ಫಾರೆಸ್ಟ್ ಏರಿಯಾ ಸೇರಿಸಿ ಬಿಟ್ಟಿದ್ದಾರೆ. ನಮ್ದು ಯಾವ ಕೆಲಸಗಳು ಆಗುದಿಲ್ಲ. ಅದ್ರ ಬೈಫರ್ಕೇಶನ್ ಆಗ್ಬೇಕು, ಅದು ಡೀಪ್ ಸ್ಟಡಿ ಮಾಡಿ ಅದನ್ನ ಸಾಲ್ವ್ ಮಾಡ್ಬೇಕು. ಅದ್ರ ಬದಿ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಹೇಳ್ದೆ, ನಿಮ್ಮ ಹತ್ರ ಈಗ ನಮ್ಮ ಹತ್ರ ಪಂಚಾಯತ್ ಎಲೆಕ್ಷನ್ ಬೋರ್ಡ್ ಮಾಡೋಕತ್ತಿಲ್ಲ, ನಂಗೆ ಅನುದಾನ ಬೇಕು, ಇಂದಿರಾ ಕ್ಯಾಂಟೀನ್ ಬೇಕು, ಇದೆರಡು ಕೊಡಿ. ನಿಮ್ಮ ಕೈಯಲ್ಲಿ ಇವತ್ತು ಉದ್ಘಾಟನೆ ಆಗಿದೆ, ಭಾರಿ ಸಂತೋಷ. ಇನ್ನೊಂದು ಉದ್ಘಾಟನೆ ಇದೆ, ಗೋಪಾಲ್ ಪೂಜಾರು ಅವತ್ತೇ MLA ಆದಾಗ KSRTC bus stand ತಂದಿಟ್ಟಿದ್ರು. 7 ವರ್ಷ ಆಯ್ತು ಗೋಪಾಲ್ ಪೂಜಾರ. ಅದಕ್ಕೊಂದಷ್ಟು ನೀರಿನ ಸಮಸ್ಯೆಗಳು ನಮ್ಮ ಸುತ್ತಮುತ್ತ ಒಂದಷ್ಟು ಇದೆ, ಒಂದಷ್ಟು ಅನುದಾನ ಸಮಸ್ಯೆ ಇದೆ. ನಾನು ಹೇಳೋದು ಗೋಪಾಲ್ ಪೂಜಾರ ಕೈಯಲ್ಲೇ, ನಿಮ್ಮ ಕೈಯಲ್ಲೇ ಅದೊಂದು ಉದ್ಘಾಟನೆ ಆಗಿ ಮುಗಿಲಿ ಅಂತೇಳಿ ಕೇಳ್ಕೊಂತ ಇದ್ದೆ. ಅದು ಇಲ್ಲದೆ ಇದ್ರೆ ಈಗ ರಾಷ್ಟ್ರೀಯ ಸ್ಮಾರಕ ಅತ್ತೆಗ, ಮೊನುಮೆಂಟ್ ಅತ್ತೆಗ, ಏನ ಪಳೆಯುಳಿಕೆ ಕಾಣಂಗಾತಿಲ್ಲ ಅದೀಗ. ಸೊ ಅದೊಂದು ಮೇಡಮ್ ಉದ್ಘಾಟನೆ ಆಗಬೇಕು. ಎರಡನೇ, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಅಗ್ನಿಶಾಮಕ ದಳ ಬಂದದಲ್ಲ, ಅದು ಮೇಡಮ್ ಉದ್ಘಾಟನೆ ಆಗದೆ ಇಷ್ಟು ವರ್ಷ ಆಯ್ತು. ಗೋಪಾಲ್ ಪೂಜಾರ ಮೇಡಮ್ ಒಂದು ಡೇಟ್ ತಕೊಂಡು ಅದೊಂದು ಮುಗಿಸಿ ಕೊಡ್ತೀರಾ? ನಿಮ್ಮ ಋಣ ಇಡೀ ಕ್ಷೇತ್ರ ಮತ್ತು ನಾನು ಬಚ್ಕಂತ ಒಂದು ಉದ್ಘಾಟನೆ ಒಂದು ಮುಗಿಸಿ ಕೊಡಿ ಅದನ್ನೆಲ್ಲ. ಈ ರಾಜು ಪೂಜಾರು ದಿವಸ KSRTC bus stand ಕಾತೆ ಬೆಳಗು ಮುಚ್ಚಿದ್ರೆ KSRTC bus stand ಕಾಮದು ಒಂದು ಮುಗಿಸಿ ಕೊಡಿ. ಸೊ ಇದಾದ ಮೇಲೆ ಮುಂದಿನ ಪರ್ವ ನಾವು ಎಣಿಸ್ತಾ ಇರೋದು ಏನ್ಕಂಡ್ರೆ, ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟದ್ದು, ಮೇಡಮ್ ಕೊಟ್ಟದ್ದು, ಇದು ಅವ್ರು ಕೊಟ್ಟದ್ದು ಅನ್ನುವಂಥದ್ದು ಒಂದು 8-10 ನೀವು ನಮ್ಗೆ ಕೊಡ್ತೀರಿ ಅನ್ನೋ ನಂಬಿಕೆ ನಮಗಿದೆ. ಗೋಪಾಲ್ ಪೂಜಾರ್ ತಕ್ಕ ಬರ್ತಾರೆ. ನಾವು ಬೆಂಗಳೂರಿಗೆ ಅವ್ರನ್ನೇ ಬಿಟ್ಟು ಬಿಟ್ಟಿದ್ದು, ಗೌರ್ಮೆಂಟ್ ಇದು ಏನಿದ್ರು ಗೋಪಾಲ್ ಪೂಜಾರ ನೀವು ಮಾಡ್ಕೊ ಬನ್ನಿ. ಊರ್ ಬಜೆ ನಾ ಕಂಡ್ಕಂತ ಅಂದ್ರೆ ನಮ್ಮಲ್ಲ ಕಾಂಬಿನೇಷನ್ ಇದೆ ಮೇಡಮ್, ಇಲ್ಲಿ ಊರ್ ಬಜೆ ನಾ ಕಂಡ್ಕಂತೆ, ಅನುದಾನ ನೀವು ತಕೊ ಬನ್ನಿ. ಏನಂದ್ರೆ ಕಾದು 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 ಕಾಯ್ತಿದ್ದೇವೆ, ಬಟ್ ಇವತ್ತಲ್ಲ ನಾಳೆ ಬರ್ತಾರೆ ಅನ್ನೋ ವಿಶ್ವಾಸ, ಅದ್ರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. ಮೇಡಮ್ ಬಗ್ಗೆ ಬೇಜಾರಿದ್ದು ನೀವು ಹತ್ರ ಹೇಳ್ತಾ ಈಗ ಮೇಡಮ್ ಆಕ್ಸಿಡೆಂಟ್ ಅಂತ ಆಯ್ತು ಅಂದ್ರೆ ಕೂಡಲೇ ಏನೋ ಶೇಖರ್ ಇಲ್ಲದವ ಮನೆಯದೆಲ್ಲ ನಂಬರ್ ತಕೊಂಡು ಬೇಗ ಬೇಗ ಫೋನ್ ಮಾಡಿದೆ, ಮೇಡಮಿಗೆ ಏನಾಯ್ತು ಅಂದ್ರೆ ಸೊಸಿ ತೆಗೆದ್ರೆ ಫೋನ್ ಮಾಡ್ರೆ ಆರೋಗ್ಯ ವಿಚಾರಿಸ್ತದಳಿ. Byndoor ಉತ್ಸವ ವಸ್ತು ಗಡ್ಜು ಮಾಡಿತ್ತು, ಒಂದು ಫೋನ್ ಮಾಡಿ ಕೇಂದ್ರೆ ಎಂತ ಆಯ್ತು ಅಂತೇಳಿ ಹೇಳಿ ಬಪ್ಪು ಕೇಳಿದೆ, ಬಪ್ಪು ಕಾಯಿಲ್ಲ, ಒಳ್ಳೇದಾಯ್ತು ಅಂತೇಳಿ. ಇವು ಕಳ್ಳಾರು ಇವನಾರು ಹೇಳ್ಕಲ್ಲ ಮೇಡಮ್ ಒಳ್ಳೆ ಮಾಡಿರ ಅಣ್ಣ ಚಂದ ಮಾಡಿರ ಅಂತೇಳಿ ಯಾರು ಹೇಳ. ಸೊ ಇದೊಂದು ಬೇಜಾರಿತ್ತು. ಆದ್ರೆ ಮುಂದಿನ ವರ್ಷ ಗಡ್ಜು ಮಾಡೋಕೆ ಮೇಡಮ್ ಮನಸ್ಸಿಗೆ ಇರ್ತಿರಲ್ಲ ಮೇಡಮ್, ಇಲ್ಲೇ ಮಾತು ಕೊಡ್ಕು ನೀವು ಇದ್ದೆ ನಾನು ಬೈಂದೂರಿಗೆ ಏನು ಒಳ್ಳೇದಾಗ್ತಾರೋ ನಾನು ಇದ್ದೆ ಅಂತ ಹೇಳ್ಬೇಕು. ಸೊ ಬಡ ಜನರ ಕ್ಷೇತ್ರ ನಮ್ದು. ಓದಲಿಕ್ಕೆ ಶಿಕ್ಷಣದಲ್ಲಿ ನಾವಿದ್ದೆ ಮೇಡಮ್, ಹೋಟೆಲಲ್ಲಿ ನಾವಿದ್ದೇವೆ, ದುಡಿಮೆಯಲ್ಲಿ ನಾನಿದ್ದೇನೆ. ಮೂಲಭೂತ ಸೌಕರ್ಯ ಇನ್ನೂ ಹಿಂದಿನ ಸರ್ಕಾರದಲ್ಲಿ ಒಂದು 3-3.5 ಸಾವಿರ ಕೋಟಿ ಬಂದಿರ್ಬೋದು ಬೈಂದೂರಿಗೆ ಬಂದಿದೆ. ಆದ್ರೆ ಇನ್ನೂ ಅವಶ್ಯಕತೆ ಇದೆ. ಜನರ ಪ್ರೀತಿಗೆ ಏನು ಕೊರತೆ ಇಲ್ಲ. ನಿಮ್ಗೆ ಒಂಚೂರಾದ್ರು ಎಲ್ಲರೂ ಬೇಜಾರು ಮಾಡಿಸಿತ್ತನೋ, ಬೇಜಾರು ಮಾಡಿಸಿದ್ದೇವೆ ನಿಮ್ ಗೌರವಕ್ಕೆ ಇದಕ್ಕೆ ಇಲ್ಲ, ನಮ್ಗೆ ಅದಿಲ್ಲ. ನಮ್ಮ ಕ್ಷೇತ್ರಕ್ಕೆ ನೀವು ನಮ್ಮ ಜಿಲ್ಲೆಗೆ ಬಂದದ್ದು ಒಳ್ಳೇದಾಗಿದೆ. ನಿಮ್ ಪುಣ್ಯಕ್ಕೆ 5 ಜನ MLA BJP ಅವರು ಆದ್ರೂ ಸಹಿತ ನಾವು ಅದೇ ಗೌರವದಲ್ಲಿ ನಡ್ಕೊಳ್ತಿದ್ದೆ. ನಿಮ್ ಪುಣ್ಯಕ್ಕೆ ನಾನು ಯಾಕೆ ಹೇಳಿ, ನಿಮ್ ಪುಣ್ಯಕ್ಕೆ ನಾನು ಆಗಿದ್ದೇನೆ. ಆದ್ರೂ ಸಹಿತ ವಿಶ್ವಾಸದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ, ಅದಕ್ಕೇನು ಸಮಸ್ಯೆ ಇಲ್ಲ. ಜಿಲ್ಲೆಯ ಒಂದಷ್ಟು ಸಮಸ್ಯೆಗಳನ್ನ 5 MLAಗಳನ್ನ ಕೂರಿಸಿ ಮಾತಾಡಿಸಿ ಕೊಡ್ತೇವೆ ಅಂತ ಹೇಳಿದ್ದೀರಿ. ಸೊ ನಿಮ್ ಪ್ರೀತಿ ವಿಶ್ವಾಸ ನಮ್ಮ ಕ್ಷೇತ್ರದ ಮೇಲೆ ಇರಲಿ, ಅನುದಾನಗಳು ಇವತ್ತೆಲ್ಲ ನಾಳೆ ಬರ್ತದೆ ಅನ್ನುವಂತ ಮಾತಾಡ್ತಾ ಗೌರಿ ಅಕ್ಕನಿಗೆ ಗುಡಿಬೆಟ್ಟವರಿಗೆಲ್ಲ ಫೋನ್ ಮಾಡಿದೆ. ನೀವೊಂದು ಸಂಭ್ರಮದಾಗ ಇರ್ತೀವಿ ಮಿನಿಸ್ಟರ್ ಬತ್ರ ಅಂದೇಳಿ ಹೇಳಿ, ನಾನು ಅಲ್ಲೊಂದೆರಡು ಮಧ್ಯೆ ಬಪ್ಪದ ಬೇಕಾ ಕೆಂಡೆ, ಇಲ್ಲ ನಮ್ಗೆ ಅದೆಲ್ಲ ಇಲ್ಲ, ಬನ್ನಿ ಏನೂ ತೊಂದರೆ ಇಲ್ಲ. ಗೋಪಾಲ್ ಪೂಜಾರಿ ಕೆಂಡೆ, ರಾಜು ಪೂಜಾರಿ ಮೆಂಡೆ ಚಂದ ಮಾಡಿ ಮುಗ್ಸೂರಲ್ಲ ಅಂದ್ರೆ, ಇಲ್ಲ ಶಾಸಕರಂದ್ರೆ ಎಲ್ಲರಿಗೂ ಶಾಸಕರೇ, ಒಂದ್ 5 ನಿಮಿಷ ಬನ್ನಿ ಅಂದಿರ. ಸೊ ನಿಮ್ ಕಾರ್ಯಕ್ರಮಕ್ಕೆ ಏನ್ ತೊಂದರೆ ಮಾಡೋದಿಲ್ಲ ಮೇಡಮ್ ಹತ್ರ ಕೇಂಡೆ, ನೀವು ಅಷ್ಟೊತ್ತಿರುದಾರ ನಾನು ಹೊರಡ್ತೆ ಅಂದೆ. ಇಲ್ಲ ಎಲ್ಲ ಒಟ್ಟಿಗೆ ಮುಗಿಸಿ ಹೊರಡು ಅಂದಿರ. ನೀವು ಬಂದದ್ದು ಒಳ್ಳೇದಾಯ್ತು. ನೀವು ಊರು ಮನೆಯರ ಸ್ವಲ್ಪ ಬೈಂದೂರು ಅಭಿವೃದ್ಧಿ ಬಗ್ಗೆ ಒಂದು ಸಣ್ಣ ಪ್ರೀತಿ ಇರ್ಬೇಕು, ಬರೀ ಪ್ರಸನ್ನರ ಬಗ್ಗೆ ಮಾತ್ರ ಪ್ರೀತಿ ಇರುವುದಲ್ಲ, ನಮ್ಮ ಬಗ್ಗೆ ಸ್ವಲ್ಪ ಪ್ರೀತಿ ಇರಲಿ. ಕ್ಷೇತ್ರದ ಅಭಿವೃದ್ಧಿ ನೀವು ಯಾರು ತಂದ್ರು ಅದು ನಮ್ಮದೇ ಅಂತೇಳಿ ಹೇಳಿ ಸ್ವೀಕಾರ ಮಾಡೋದು. ಸೊ ಇದೇ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಹೋಗುವ, ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಇರಲಿ ಅಂತೇಳಿ ಹೇಳಿ.